ಹಾಯ್ ಎಲ್ರಿಗೂ ಕೂಡ ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಕೂಡ ಸೂಪರ್ ಆಗಿದ್ದೀರಾ ಅಂತ ಹೇಳಿ ಅನ್ಕೊತೀನಿ. ಸೊ ಬನ್ನಿ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡುವ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಫಸ್ಟ್ ಟೈಮ್ ಯಾರಾದರೂ ವಿಸಿಟ್ ಮಾಡಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿ ಕಾಣಿರುವಂಥ ಬೆಲ್ ಐಕನ್ನ ಒತ್ತಿ. ನಾನು ಹಾಕುವಂಥ ವಿಡಿಯೋಸ್ ನೋಟಿಫಿಕೇಶನ್ ನಿಮಗೆ ಮೊದಲು ಬರುತ್ತೆ, ಆವಾಗ ನೀವು ಮೊದಲು ವಿಡಿಯೋನ ನೋಡ್ಬೋದು. ಇವತ್ತು ಕೂಡ ಸತತವಾಗಿ ಮಳೆ ಬೀಳ್ತಾ ಇದೆ. ಇವಾಗ ಫುಲ್ಲಾಗಿ ಮಳೆಯಲ್ಲೇ ಅಪ್ಪ ಅಮ್ಮಂಗೆ ತೋಟಕ್ಕೆ ಹೋಗಿಬಿಟ್ಟು ಬಂದಿದ್ದೀನಿ. ಹಾಗೆ ಇವತ್ತು ಅಮ್ಮಂಗೆ ಅಪ್ಪಂಗೆ ಬೇಗ ಬಿಟ್ಟು ವಾಪಸ್ ರಿಟರ್ನ್ ಮನೆಗೆ ಬಂದಿದ್ದೀನಿ. ಕೊಟ್ಟಿಗೆ ಸಗಣಿ ಒಗೆಯೋದ್ರಿಂದ ಹಿಡಿದು ಎಲ್ಲನೂ ಕೆಲಸನೂ ಹಾಗೆ ಪೆಂಡಿಂಗ್ ಇಟ್ಟು ಹೋಗಿದ್ದಾರೆ ಅಮ್ಮ. ಅಕ್ಕ ಬಂದಿದ್ದಾರಲ್ಲ, ಸೊ ಹಾಗಾಗಿ ಮಳೆ ತುಂಬ ಜಾಸ್ತಿ ಬೀಳ್ತಾ ಇದೆ. ಮನೇಲಿ ಕಿರಾಣಿ ಐಟಮ್ಸು ಯಾವುದು ಕೂಡ ಇಲ್ಲ. ಸೊ ಹಾಗಾಗಿ ನಾನು ಅಕ್ಕ ಸೇರಿಕೊಂಡು ಹೋಗಿ ತಗೊಂಡು ಬರುವ ಅಂತ ಹೇಳ್ಬಿಟ್ಟು ಅಪ್ಪ ಅಮ್ಮಂಗೆ ಬಿಟ್ಟು ಬಂದಿದ್ದೀನಿ. ನಾನು ಅಕ್ಕ ಅಡುಗೆ ಮಾಡಿ ಎಲ್ಲ ತೋಟ ಕೊಟ್ಟಿಗೆಗೆಲ್ಲ ಸಗಣಿ ಒಗೆದು ದನಗಳಿಗೆಲ್ಲ ಹುಲ್ಲು ಹಾಕಿಬಿಟ್ಟು ನೆಕ್ಸ್ಟು ಹೋಗುವ ಅಂತ ಹೇಳ್ಬಿಟ್ಟು. ಹಾಗೆ ಗ್ಯಾಸ್ ಕೂಡ ಖಾಲಿಯಾಗಿದೆ, ಗ್ಯಾಸ್ ತುಂಬಿಸ್ಕೊಂಬರ್ಬೇಕು. ಮಳೆ ನೋಡ್ರಿ ಸಿಕ್ಕಾಪಟ್ಟೆ ಬೀಳ್ತಾ ಇದೆ. ಒಂದು ಗ್ಯಾಸ್ ಖಾಲಿ ಆಗೋ 4-5 ದಿನ ಆಯಿತು, ಹಾಗೆ ತುಂಬಿಸಿರ್ಲಿಲ್ಲಾಗಿತ್ತು. ಇವತ್ತು ಹೋಗಿ ತುಂಬಿಸ್ಕೊಂಡು ಬರುವ ಅಂತ ಹೇಳ್ಬಿಟ್ಟು. ಸೊ ಇವತ್ತೇ ತುಂಬ ಸುತ್ತಾಟ ಓಡಾಟ ಮತ್ತು ಅಪ್ಪ ಅಮ್ಮಂಗೆ ಎರಡೆರಡು ಸತಿ ಕರ್ಕೊಂಡು ಬರೋದು ಎಲ್ಲ ಇದೆ. ಬೆಳಿಗ್ಗೆ ಕರ್ಕೊಂಡು ಬಿಡೋಕೆ ಹೋದಾಗ ಒಂದು ಹೊಜ್ಜೆ ಹುಲ್ಲನ್ನು ತಗೊಂಡು ಬಂದಿದ್ದೀನಿ. ಈಗ ಕೊಟ್ಟಿಗೆ ಹೋಗಿ ಸಗಣಿನೆಲ್ಲ ಒಗೆದ್ಬಿಟ್ಟು ದನಗಳಿಗೆಲ್ಲ ಮಧ್ಯಾಹ್ನ ಮೇಲೆ ಬಿಡ್ತೀವಿ. ಒಂದು ಆಕಳಿಗೆ ಮಾತ್ರ ಅಮ್ಮ ಬೆಳಗ್ಗೆನೇ ಬಿಡೋಕೆ ಹೇಳಿದ್ದಾರೆ. ಅವರು ಹುಲ್ಲು ತಿಂತಾ ಇಲ್ಲ ಅಂತೆ, ಈ ಹುಲ್ಲು ಬೇಡ ಅಂತ ಹೇಳಿಬಿಟ್ಟು ಅವಳಿಗೆ ಹೊರಗಡೆ ಬಿಡುವ ನೋಡುವ, ಅವಳು ಒಬ್ಬಳೇ ಹೋಗ್ತಾಳೆ ಅಲ್ವಾ ಅಂತ ಹೇಳಿ ಮಕ್ಕಳ ಬಿಟ್ಟಿಡು ಅಂತ ಹೇಳಿದ್ದಾರೆ. ನೋಡಬೇಕು ಈಗ ಕೊಟ್ಟಿಗೆ ಹೋಗ್ಬಿಟ್ಟು ಫಸ್ಟ್ ಸಗಣಿನೆಲ್ಲ ಒಗ್ದು ಕ್ಲೀನ್ ಮಾಡಿ ನೆಕ್ಸ್ಟ್ ಹುಲ್ಲಿನೆಲ್ಲ ಹಾಕಿ ನೆಕ್ಸ್ಟ್ ಅಕ್ಕ ಅಡುಗೆ ಮಾಡ್ತಾ ಇದ್ದಾಳೆ. ಗ್ಯಾಸ್ ಅಂತೂ ಮೊದಲೇ ಇಲ್ಲ, ಅಡುಗೆ ಮಾಡಿಬಿಟ್ಟು ನೆಕ್ಸ್ಟ್ ಹೋಗಬೇಕು. ಇವರಿಗೆಲ್ಲ ಕಟ್ಟು ಹಾಕೋದು ಅಲಾನೇ ಶಿವಾನು. ಹೇ ಹೇ ಹಸಿ ಹುಲ್ಲನ್ನು ತುಂಬ ತಂದಿದ್ದು ಉಂಟಲ್ಲ, ಸೊ ಹಾಗಾಗಿ ಎಲ್ರಿಗೂ ಕಟ್ಟಾಕ್ತಾ ಇದ್ದೀವಿ. ಇವರಿಗೂ ಕೂಡ ಕಟ್ ಹಾಕೋದು. ಇಲ್ಲಿ ನೋಡಿ ಇನ್ನೂ ಕುತ್ಕೊಂಡೇ ಇದ್ದಾರಮ್ಮ, 9:30 ಆಗಿದೆ. ಚಂದು ಎದ್ದೇಳಿಲ್ಲ ನೀನಿನ್ನುವ. ಆ ಶಿವಮಿಗೊಂದು ಬಿಡಬೇಕು ಅಂತ ಹೇಳಿದ್ದಾರೆ. ಅದು ತಿನ್ನೋದಿಲ್ಲಂತೆ, ಹುಲ್ಲಿಗೆ ಏನೋ ಸ್ಮೆಲ್ ಬರುತ್ತೆ ಅನ್ಸುತ್ತೆ ಅವಳಿಗೊಬ್ಳಿಗೆ. ಬಾಕಿಯವರೆಲ್ಲರೂ ತಿಂತಿದ್ದಾರೆ, ಅವಳಿಗೊಬ್ಳಿಗೆ ಬಿಡಬೇಕಂತೆ. ಅವಳಿಗೆ ಫಸ್ಟ್ ಬಿಟ್ಟು ಹೋಗ್ತಾಳೆ ಇಲ್ವ ಅಂತ ನೋಡಿಬಿಟ್ಟು ಸಗಣಿನ ಒಗಿಬೇಕು. ಶಿವಮಿಗೊಬ್ಳಿಗೆ ಬಿಡಬೇಕಂತೆ, ನಿನಗೊಬ್ಳಿಗೆ ಹೊರಗಡೆ ಬಿಡ್ತೀನಿ. ಮಳೆಯಲ್ಲಿ ನೀನೊಬ್ಬಳೇ ಹೋಗಿ ಹೊರಗಡೆ ತಿನ್ಕೊಂಬ ಆಯಿತಾ? ಹೋಗು ಹೋಗು, ನಿಂಗೆ ಮಗಳಿಗೆಲ್ಲ ಬಿಡೋದಿಲ್ಲ ನಾನು, ಹೋಗು ನೀನೊಬ್ಳಿಗೆ ಹೋಗು ಹೋಗು. ಅಮ್ಮ ಹೋದ್ಲು ಅಂತೇಳಿ ಇವಳು ನೋಡಿ ಚಡ್ಪಡಿಸ್ತಾ ಇದ್ದಾಳೆ, ಚಡ್ಪಡಿಸ್ತಾ ಇದ್ದಾಳೆ ಇವಳು. ಅಮ್ಮ ಹೋದ್ಲು ಅಂತ ಇವಳಿಗೊಬ್ಳಿಗೆ ಬಿಡೋದು. ಇಷ್ಟು ಸೊಕ್ಕಿರಬೇಡ ಅವಳಿಗೆ, ಕಷ್ಟಪಟ್ಟು ಹುಲ್ಲು ಕಡ್ದು. ಏಯ್ ಇಲ್ಲೆಲ್ಲಿ ಇಲ್ಲಲ್ಲ, ಅಲ್ಲೆಲ್ಲ ತಿನ್ನೋ ಕೊಟ್ಟಾಯಿತು, ಬಕೆಟೊಳಗೆ ಎಂತ ಇಲ್ಲ. ಹೋಗು ಹೋಗು ಹೊರಗಡೆ ಹೋಗು ಹೋಗು ಹೋಗು. ಒಬ್ಬಳೆ ಎಲ್ಲಿ ಹೋಗ್ತೀಯ ಅಂತ ನೋಡ್ತೀನಿ, ಹಾಕಿರೋದು ತಿನ್ನೋಕ್ಕಾಗೋದಿಲ್ಲ ನಿನಗೆ, ಹೋಗು.
ಸಗಣಿನೆಲ್ಲ ಒಗೆದು ಅವಳಿಗೊಬ್ಳಿಗೆ ಹೊರಗಡೆ ಬಿಟ್ಟಿದ್ದೀನಿ. ಯಾಕೆ ಹೀಗೆ ಮಾಡ್ತೀರಾ, ಒಬ್ಬರಿಗೆ ಹೊರಗಡೆ ಬಿಡ್ತೀರಾ ಅಂತ ಹೇಳಿ ಕೇಳಬೇಡಿ, ಯಾಕೆಂದರೆ ಅವಳು ಹಾಕಿದರೆ ತಿನ್ನೋದಿಲ್ಲ. ಮತ್ತು ಅವಾಗವಾಗ ಅವರುಗಳಿಗೆ ಸ್ವಲ್ಪ ಬುದ್ಧಿನ ಕಲಿಸ್ಬೇಕಾಗತ್ತೆ, ಇಲ್ಲ ಅಂತಂದರೆ ಅವರು ನಮಗೆ ಮಾತೇ ಕೇಳೋದಿಲ್ಲ. ಇವರಿಗೆಲ್ಲ ಹಸಿ ಹುಲ್ಲನ್ನು ಹಾಕಿದ್ದೀನಿ. ಈಗ ಮಧ್ಯಾಹ್ನ ಮತ್ತೊಂದು ಸತಿ 11 ಗಂಟೆ ಟೈಮಿಗೆ ಇಷ್ಟೊತ್ತಿಗೆ ಮತ್ತೊಂದು ಸತಿ ಹಾಕೋದು. ತಿಂದು ಮುಗಿಸಿದ್ರೆ ಕೆಲವೊಂದು ಸತಿ ತಿಂದು ಮುಗಿಸೋದೇ ಇಲ್ಲ, ಯಾಕೆಂದರೆ ಅವರಿಗೆ ಹೊರಗಿನ ಹುಲ್ಲೇ ತುಂಬ ಟೇಸ್ಟಿಯಾಗಿರುತ್ತೆ. ಮತ್ತು ಆಲೋಚನೆ ಬರುತ್ತೆ ಅವರಿಗೆ, ಓ ಇಲ್ಲಿ ಹೋಗ್ಬೋದಿತ್ತು, ಅಲ್ಲಿ ಹೋಗ್ಬೋದಿತ್ತು, ಹಿಂಗೆ ಮಾಡ್ಬೋದಿತ್ತು, ಹಂಗೆ ಮಾಡ್ಬೋದಿತ್ತು. ಈ ದನಗಳೇನು ನಮಗೆ ಕಾಟ ಕೊಡೋದು ಒಂದೆರಡು ರೀತಿಯಲ್ಲ ಅಲ್ಲಪ್ಪ, ಬರೀ ಬಿಟ್ಟರೆ ಇನ್ನೊಬ್ರ ಮನೆಗೆ ಹೋಗ್ಕೊಂಡು ಹೊಕ್ಕುದು ಅಷ್ಟೇ, ಬಿಟ್ಟರೆ ಬೇರೆದು ಏನೂ ಬುದ್ಧಿ ಇಲ್ಲ. ಒಂದು ಬ್ಯಾಣಕ್ಕಾಗಬೇಕು, ಇಲ್ಲಾಂತಂದರೆ ಕಟ್ಟಾಗಬೇಕು. ಅದಕ್ಕೆ ಅವಳಿಗೊಬ್ಳಿಗೆ ಬಿಟ್ಟಿದ್ದೀನಿ, ಇಲ್ಲೇ ಇದ್ದಾಳೆ ಅವಳು. ಹಾಕಿದ್ರೆ ತಿನ್ನೋದಿಲ್ಲ. ಸೊ ಹಾಗಾಗಿ ಸ್ವಲ್ಪ ಹೊರಗಡೆನೇ ಬಿಟ್ಟಿದ್ದೀವಿ, ಹೊರಗಡೆ ಆದರೂ ಹೊಟ್ಟೆ ತುಂಬಿಸ್ಕೊಳ್ಳಿ ಅಂತ ಹೇಳಿ. ಹಾಗೆ ಇಲ್ಲಿನೂ ಕೂಡ ಪೂರ್ತಿಯಾಗಿ ಕ್ಲೀನ್ ಮಾಡಿಕೊಂಡು ಇವರಿಗೂ ಕೂಡ ಹಾಕಿದ್ದೀವಿ. ನೋಡಿ ನಮ್ಮ ಸಣ್ಣ ಪುಟ್ಟಿಗಳೆಲ್ಲ ಹೆಂಗೆ ತಿಂತಿದ್ದಾರೆ ಅಂತ ಹೇಳಿ, ಖುಷಿನೋ ಖುಷಿ ಅವರಿಗೆ, ಎಲ್ರಿಗೂ ಕಟ್ಟಾಕ್ತಿದ್ದಾರೆ ಅಂತ ಹೇಳಿ, ಅವ್ರ ಜೊತೆಗೆ ತಾವು ಇದ್ದೀವಿ ಅಂತ ಹೇಳಿಬಿಟ್ಟು. ನೋಡಿ ಒಬ್ರೊಬ್ರು ಹೆಂಗೆ ತಿಂತಿದ್ದಾರೆ ಅಂತ. ಆದರೆ ಶೋಮಿ ಮಾತ್ರ ಒಂದು ಒಂದು ಹುಲ್ಲು ಕೂಡ ತಿನ್ನೋದಿಲ್ಲ, ಕಡ್ಡಿ ಒಂದು ಕಡ್ಡಿ ಕೂಡ ಬಾಯಿಗೆ ಹಾಕೊಳ್ಳೋದಿಲ್ಲ ಅವಳು. ಅಷ್ಟು ಸುಕುಮಾರಿ ಅವಳಿಗೆ, ಹೊರಗಡೆ ಬಿಡ್ತಾ ಇಲ್ಲ ತಮಗೆ ಕಟ್ಟಾಕ್ತಿದ್ದೀವಿ ಅಂತ ಹೇಳಿ ಅಷ್ಟು ಸೊಕ್ಕು ಬಂದಿದೆ ಅವಳಿಗೆ. ಸೊ ಹಾಗಾಗಿ ನೋಡುವ ಅಂತ ಹೇಳ್ಬಿಟ್ಟು ಹೊರಗಡೆನೆ ಹಾಕಿದ್ದೀವಿ. ಎಲ್ಲೂ ಹೋಗೋದಿಲ್ಲ ಅವಳು, ಯಾಕೆಂದರೆ ಅವಳು ಮರಿನ ಕಟ್ಟಾಕಿದ್ದೀನಿ, ಬಂದರೆ ಮತ್ತೆ ವಾಪಸ್ ಕಟ್ಟಾಕಿದ್ದೀನಿ, ಬರೋದಿಲ್ಲ ಅವಳು. ಇಲ್ಲೇ ನೋಡ್ತಾ ಇದ್ದಾಳೆ, ಬಟ್ ಬರೋದಿಲ್ಲ, ಅಷ್ಟು ಸೊಕ್ಕಿದೆ ಅವಳಿಗೆ. ಸೊ ಈಗೆಲ್ಲ ಕೊಟ್ಟಿಗೆ ಕೆಲಸ ಎಲ್ಲ ಮುಗಿಸಿದ್ವಿ. ಮಧ್ಯಾಹ್ನ ಅಷ್ಟೊತ್ತಿಗೆ ಸ್ವಲ್ಪ ದನಕ್ಕೆ ಮತ್ತೆ ಬಿಡೋದು, ಯಾಕೆಂದರೆ ಕಟ್ಟಾಕಿದ್ರೆ ಅವ್ರಿಗೂ ಕೂಡ ಕಾಲೆಲ್ಲ ಒಂಥರ ಆಗುತ್ತೆ. ಯಾಕೆಂದರೆ ಇದು ಜರ್ಸಿ ದನಗಳೆಲ್ಲ, ಸೊ ಕಂಟ್ರಿ ಆಗಿರೋದ್ರಿಂದ ಕಟ್ಟಾಕಿಟ್ರೆ ಅವ್ರಿಗೆ ಎಷ್ಟು ಹೊಟ್ಟೆಗೆ ಹಾಕಿದ್ರೂ ಕೂಡ ಅವರಿಗೆ ಸರಿ ಆಗೋದಿಲ್ಲ. ಸೊ ಹಾಗಾಗಿ ಒಂದು ಸ್ವಲ್ಪನಾದರೂ ವಾಕ್ ಮಾಡಲೇಬೇಕು. ಹಾಗಾಗಿ ಸ್ವಲ್ಪ ಹೊತ್ತು ಹೊರಗಡೆ ಬಿಟ್ಟೇ ಬಿಡ್ತೀವಿ ನಾವು. ಮಧ್ಯಾಹ್ನ ಮೇಲೆ ಅಥವಾ 3 ಗಂಟೆ ಮೇಲೆ ಈ ಥರ ಒಂದು ಸ್ವಲ್ಪ 2 ತಾಸಾದರೂ ಹೊರಗಡೆ ಬಿಡ್ತೀವಿ. ಕೊಟ್ಟಿಗೆ ಕೆಲಸ ಎಲ್ಲ ಮುಗಿಸಿದ್ವಿ. ಇನ್ನು ತಲೆಗಿಲೆ ಏನೆಲ್ಲ ಕೂಡ ಬಾಚ್ಕೊಂಡಿಲ್ಲ, ಮಖ ತೊಳ್ಕೊಂಡಿಲ್ಲ, ಏನಿಲ್ಲ. ಈಗ ಫ್ರೆಶ್ ಅಪ್ ಆಗಿ ಹೋಗಬೇಕು. ಎಲ್ಲ ಕಿರಾಣಿ ಐಟಮ್ಸ್ ಸಾಮಾನು ಗಿಮಾನು ಏನೂ ಕೂಡ ಇಲ್ಲ. ಈ ಮಳೆಯಲ್ಲಿ ನಮ್ಮಪ್ಪ ಹೇಳ್ತಿದ್ರಾಗಿತ್ತು ಹೇಗೆ ತರೋದು, ತನ್ನ ಹತ್ರ ಆಗೋದಿಲ್ಲ ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು. ಈಗ ಅಕ್ಕ ಬಂದಿದ್ರಲ್ಲ, ಈಗ ಅಕ್ಕ ಮತ್ತು ನಾನು ಸೇರಿಕೊಂಡು ತರುವ ಅಂತ ಮಾಡಿದ್ದೀವಿ. ಅಪ್ಪ ಗ್ಯಾಸು ಕೂಡ ತುಂಬ್ಸೋಕ್ಕಾಗೋದಿಲ್ಲ ಈ ಥರ ಮಳೆಯಲ್ಲಿ, ತನ್ನ ಹತ್ರ ಅಂತೂ ಆಗೋದೇ ಇಲ್ಲ, ಅದು ನಮ್ಮ ಡಿಕ್ಕಿ ಒಳಗಂತೂ ಹೊಕ್ಕೋದಿಲ್ಲ. ಸೊ ಹಾಗಾಗಿ ಹಿಂದ್ಗಡೆ ಒಬ್ಬರು ಕುತ್ಕೊಂಡಿರಬೇಕು. ಹಿಂದ್ಗಡೆ ಕಟ್ಕೊಂಡು ಹೋಗ್ಬೋದಿತ್ತು, ಬಟ್ ರೋಡ್ ಜಂಪಿಗೆ ಅದು ಬಿದ್ದೋಗುತ್ತೆ ಅನ್ನೋದು ಒಂದು ಭಯ. ಹಾಗಾಗಿ ಅಕ್ಕ ಬಂದಿದ್ದಾಳಲ್ಲ, ಸೊ ಎಲ್ಲ ಕೆಲಸನೂ ಕೂಡ ಇವತ್ತೇ ಮಾಡ್ಕೊಂಬಿಡುವ ಅಂತ ಹೇಳಿಬಿಟ್ಟು ನಾನು ಅಕ್ಕ ಸೇರ್ಕೊಂಡು ಪ್ಲ್ಯಾನ್ ಮಾಡಿದ್ದೀವಿ. ಅಪ್ಪ ಅಮ್ಮ ಆಲ್ರೆಡಿ ತೋಟಕ್ಕೆ ಹೋಗಿದ್ದಾರೆ. ಮಳೆ ಅಂತೂ ಸಿಕ್ಕಾಪಟ್ಟೆ ಜಾಸ್ತಿನೇ ಇದೆ ಇವತ್ತು. ನೋಡಿ ಈ ಥರ ಮಳೆ ಬೀಳ್ತಾ ಇದೆ ಚಿಕ್ಕದಾಗಿ. ಸೊ ಈ ಥರ ಮಳೆ ಬೀಳೋದ್ರಿಂದ ಕೆಲಸನೂ ಕೂಡ ಮಾಡೋಕ್ಕಾಗೋದಿಲ್ಲ. ಮತ್ತು ಸಣ್ಣದಾಗಿ ನುಸಿ ಏನು ಕಚ್ಚುತ್ತೆ ಅಂದರೆ ಸಿಕ್ಕಾಪಟ್ಟೆ ಉರಿ ಬೀಳತ್ತೆ, ಅದನ್ನು ಕೂಡ ಕಚ್ಚಕ್ಕೆ ಸ್ಟಾರ್ಟ್ ಆಗುತ್ತೆ. ಅಮ್ಮ ಅಂದಿದ್ಲಾಗಿತ್ತು ಜಾಸ್ತಿ ಏನಾದರೂ ಆ ನುಸಿ ಕಚ್ಚಕ್ಕೆ ಸ್ಟಾರ್ಟ್ ಮಾಡ್ರೆ ತಾನು ಮನೆಗೆ ನಡ್ಕೊಂಡು ಬಂದುಬಿಡ್ತೀನಿ ಅಂತ ಹೇಳ್ಬಿಟ್ಟು. ಬಟ್ ಮಳೆ ಅಂತೂ ಸ್ಟಾಪೇ ಇಲ್ಲ ಬೆಳಗಿಂದ. ಸೊ ಈಗ ರೆಡಿ ಆಗಿಬಿಟ್ಟು ಹೋಗಬೇಕು, ಏನಾಗತ್ತೆ ಅಂತ ಹೇಳ್ಬಿಟ್ಟು. ಈ ಮಳೆಯಲ್ಲಿ ಏನೋ ಒಂದು ಅವಸ್ಥೆ ಮಾಡಲೇಬೇಕು ಇವತ್ತು. ಕಿರಾಣಿ ಐಟಮ್ಸ್ ತರಕ್ಕೆ ರೆಡಿ ಆದ್ವಿ ನಾನು ಮತ್ತು ನಮ್ಮ ಅಕ್ಕ. ಈಗ ಹೋಗುದು. ನನ್ನ ರೆನ್ಕೋಟ್ ತಗೊಂಡೇನೆ?
ರೇನ್ಕೋಟ್ ಒಂದು ತಗೊಂಡು ಹೋಗಿಲ್ಲ ಅಂದರೆ ಅಂಗಿ ಮೇಲಿಂದ ಇನ್ನೊಂದು ಅಂಗಿ ಹಾಕ್ಕೊಂಡು ಹೋಗೋದು. ಒಂದು ರೇನ್ಕೋಟು ಹೀಗೆ ತಗೊಂಡು ಬಂದುಬಿಟ್ಟು ನೆಕ್ಸ್ಟ್ ಗ್ಯಾಸ್ ತುಂಬಕ್ಕೆ ಹೋಗೋದು. ಈಗ ಹೋಗೋದು, ಸ್ವಲ್ಪ ಮಳೆ ಕಡಿಮೆ ಇದೆ, ಹಿಂಗೆ ಹೋಗಿ ಬರುವ ಅಂತ ಹೇಳಿ ಬೇಗ ರೇನ್ಕೋಟೆಲ್ಲ ಹಾಕೊಳ್ಳೋದಿಲ್ಲ, ಮಳೆ ಬಂದಾಗ ನೋಡೋದು. ಏ ನಂದು ತಗೊಂಡೋಗಿ ಹಿಡಿಯೇ, ಇದು ಹಿಡ್ಕೋ ಪುಟ್ಟಿ. ಏ ಸರಿ ಹಿಡ್ಕೊಳ್ಳಿ. ನೋಡಿ ಎಷ್ಟಿದ್ದಾರೆ ನಮ್ಮ ಅಕ್ಕ ಅಂತ ಹೇಳಿ. ದನಗಳು ಆಲ್ರೆಡಿ ಕೂಗ್ತಾ ಇದ್ದಾವೆ, ತಗೋ. ಸೊ ಈಗ ಗಾಡಿ ಎಲ್ಲ ಒದ್ದೆ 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 ಆಗಿದ್ದು ಉಂಟಪ್ಪ ದೇವ್ರೇ, ಎಂತ ಮಾಡೋದು. ಹಾಂ, ಪೇಸ್ಟ್ ಒಂದು ತಗೋ. ಮತ್ತು ಇದು ಎಣ್ಣೆ ದೀಪ ಉಂಟು, ದೀಪದ ಎಣ್ಣೆ ಅರ್ಧ ಲೀಟ್ರ್.
ಇದು ಸೈಡ್ ವೀಲ್
ಅದು ಉಂಟು. ಹಾಂ ತಗೋ, ಉಂಟು ಉಂಟು. ಇದು ದೀಪದ ಎಣ್ಣೆ
ನಿಮಗೆ ಗೊತ್ತು, ನಂಗೆ ಗೊತ್ತಿಲ್ಲ. ಈ ಎಣ್ಣೆನ ಹಾಕ್ಬೋದು.
ಹೌದಲ್ಲ? ಒಬ್ಬ ಬೆಸ್ಟ್ ಎಲ್ಲ ತಗೊಂಡು ಹೋಗಿದ್ದು. ಹೋಗಿ ತಗೊಂಡು ಬಂದ್ವಿ ಎಲ್ಲನೂ ಕೂಡ, ಏನೆಲ್ಲ ಐಟಮ್ ಇಲ್ಲ ಅಂತ ಹೇಳ್ಬಿಟ್ಟು. ಸೊ ಸ್ವಲ್ಪ ಮಳೆ ನಾವು ಹೋದಾಗಿಂದ ಕಡಿಮೆ ಇತ್ತಾಗಿತ್ತು, ಒಂದು ಚಿಕ್ಕ ಎರಡು ಸತಿ ಬಂತು ಮಳೆ. ಬಟ್ ರೇನ್ಕೋಟ್ ಏನು ಹಾಕ್ಕೊಳ್ಳುವಂಥದ್ದೇನು ದೊಡ್ಡ ಮಳೆ ಬಂದಿಲ್ಲ. ಈಗ ಗ್ಯಾಸ್ ತುಂಬಿಸ್ಕೊಂಡು ಹೋಗಿ ಅಕ್ಕಂಗೆ ಗ್ಯಾಸ್ ತುಂಬಿಸುವಲ್ಲಿ ಕೊಟ್ಟು, ಅಂದರೆ ರೋಡ್ ಕ್ರಾಸಿಗೆ ಬಿಟ್ಟು ಅಪ್ಪ ಅಮ್ಮಂಗೆ ಮನೆಗೆ ಬಿಟ್ಟು ನೆಕ್ಸ್ಟ್ ಗ್ಯಾಸ್ ತುಂಬಿಸ್ಕೊಂಡು ಬರಬೇಕು. ಸೊ ಈಗ ಬೇಗ ಬೇಗ ಮತ್ತೆ ನಾರ್ಮಲ್ ಬಟ್ಟೆ ಮನೆ ಹಾಕ್ಕೊಳ್ಳುವಂಥ ಬಟ್ಟೆ ಮತ್ತೆ ವೇರ್ ಮಾಡ್ಕೊಂಡು ಮತ್ತೆ ಹೋಗೋದು, ಮತ್ತೆ ನೆಕ್ಸ್ಟ್ ಮತ್ತೆ ಕೆಲಸ ಇದೆ. ಗ್ಯಾಸ್ ಅಂಡೆನ ಹೊರಗಡೆ ತಗೊಂಡು ಹೋಗೋಕ್ಕೆ ರೆಡಿಯಾಗಿದ್ವಿ. ಅಕ್ಕನಿಗೆ ಗ್ಯಾಸ್ ಹಂಡೆನ ಇಟ್ಬಿಟ್ಟು ರೋಡ್ ಕ್ರಾಸಿಗೆ ಹೋಗಿ ಅಂದರೆ ಕೊಳಿಗೆ ಕಳಿಸ್ಕೊಟ್ಟು ಬಂದೆ. ಗಾಡಿ ಸುಮಾರು 1-1:30 ಟೈಮಿಗೆ ಬರುತ್ತೆ. ಈಗ ಆಲ್ರೆಡಿ 12:30 ಆಗಿದೆ. ಈಗ ಅಪ್ಪ ಅಮ್ಮಂಗೆ ಇಬ್ಬರಿಗೆ ಮನೆಗೆ ಡ್ರಾಪ್ ಮಾಡಿ ನೆಕ್ಸ್ಟ್ ಮತ್ತೆ ಅಕ್ಕಷ್ಟು ತನಕ ಗ್ಯಾಸ್ ಗಾಡಿ ಬಂದರೆ ಗಾಡಿ ಸನ ತುಂಬಿಸಿ ಇಟ್ಕೊಂಡಿರ್ತಾಳೆ. ಈಗ ಹುಲ್ಲನ್ನ ತರೋಕ್ಕೆ ಚೀಲ ಗೀಲನ್ನೆಲ್ಲ ತಗೊಂಡು ಬಂದಿದ್ದೀನಿ. ಆಲ್ರೆಡಿ 2 ವಜ್ಜೆನ ಹಾಕಿದ್ದೀನಿ ನಾನು, ಇನ್ನೆರಡು ವಜ್ಜೆ ಸ್ಟಾಕ್ ಇದೆ ತಗೊಂಡು ಹೋಗಿರೋದು. ಈಗ ಮತ್ತೆ 2 ವಜ್ಜೆನ ತುಂಬಿಸ್ಕೊಂಡು ಹೋಗಬೇಕು. ಹಾಗೆ ಆಲ್ರೆಡಿ ಈಗ ಬಿಸಿಲು ಬಂದಿದೆ, ಫುಲ್ಲಾಗಿದೆ. ಬಿಸಿಲು ಬರುತ್ತೆ, ಮಳೆನೂ ಬರುತ್ತೆ. ದೊಡ್ಡ ಮಳೆ ಅಲ್ಲ, ಬೆಳಿಗ್ಗೆ ಅಂತೂ ಸಿಕ್ಕಾಪಟ್ಟೆ ಮಳೆ ಇತ್ತು. ಸುಮಾರು ಒಂದು 10 ಗಂಟೆ ತನಕ ಅಂತೂ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಮಳೆ ಇತ್ತು. ನಾನು ಅಂದ್ಕೊಂಡು ಇವತ್ತು ಜಾಸ್ತಿ ಮಳೆ ಬೀಳ್ಬೋದು ಅಂತ ಹೇಳ್ಬಿಟ್ಟು ನೋಡ್ರಿ, ಇವತ್ತು ಮತ್ತೆ ಈಗ ಮತ್ತೆ ಬಿಸಿಲು ಬಂದುಬಿಟ್ಟಿದೆ. ಪುಣ್ಯಕ್ಕೆ ನಮಗೆ ಈಸಿ ಆಯಿತು, ಗ್ಯಾಸ್ ಹೋಗಿ ಡ್ರಾಪ್ ಮಾಡಾಯಿತು. ಈಗ ತಗೊಂಡು ಹೋಗೋದು. ಮಳೆ ಇದ್ದರೆ ಸ್ವಲ್ಪ ಕಷ್ಟ ಆಗಿರೋದು. ಮತ್ತು ಹಾಗೆ ಕಿರಾಣಿ ಐಟಮ್ಸು ಎಲ್ಲ ಹೋಗಿ ತಗೊಂಡು ಬಂದ್ವಿ, ಅದಕ್ಕೂ ಸ್ವಲ್ಪ ಈಸಿ ಆಯಿತು. ಇಲ್ಲಾಂತಂದರೆ ಅದನ್ನು ತರೋಕ್ಕೂ ಸ್ವಲ್ಪ ಕಷ್ಟ ಆಗಿರೋದು. ಈಗ ಅಪ್ಪ ಅಮ್ಮ ಕಾಳಿಗೆನ ಎಳಿತಿರ್ಬೋದು, ಅಮ್ಮ ಕ್ಲೀನ್ ಮಾಡಿಕೊಡ್ತಿರ್ಬೋದು, ಅಪ್ಪ ಎಳಿತಿರ್ಬೋದು. ಎಷ್ಟಾಗಿದೆ ಅಂತೇಳಿ ಹೋಗಿ ನೋಡುವ. ಈಗ ಹುಲ್ಲನ್ನ ಮಾಡಿಟ್ಟಿದ್ದಾರೆ ಇಲ್ವೋ ಆದರೂ ಕೂಡ ಗೊತ್ತಿಲ್ಲ ಅಮ್ಮ. ಇಲ್ಲ ಅಂತಂದರೆ ಒಂದು ಸ್ವಲ್ಪ ಹುಲ್ಲನ್ನ ಕೊಯ್ದುಬಿಟ್ಟು ಎರಡು ವಜ್ಜೆನ ರೆಡಿ ಮಾಡಿ ಅಪ್ಪಂಗೆ ಒಂದು ಸತಿ ಅಮ್ಮಂಗೆ ಒಂದು ಸತಿ ಡ್ರಾಪ್ ಕೊಡೋದು. ಹಾಗೆ ದನಗಳಿಗೆಲ್ಲ ಕಟ್ಟಿದ್ದುಂಟಲ್ಲ, ಅಮ್ಮ ಹೋಗಿ ದನಗಳಿಗೆ ಸ್ವಲ್ಪ ಹುಲ್ಲು ಹಾಕಿ ಒಂದಷ್ಟು ಬಿಚ್ಚೋರು ದನಗಳಿಗೆಲ್ಲ ಬಿಚ್ಚಿ ಎಲ್ಲ ಕೆಲಸ ಮಾಡಬೇಕು. ಅಷ್ಟರ ತನಕ ನಾವು ಗ್ಯಾಸಿಗೆ ತುಂಬಿಸ್ಕೊಂಡು ಬರಬೇಕು. ಮತ್ತು ಮಧ್ಯಾಹ್ನ ಮೇಲೆ ಎಷ್ಟು ಡ್ಯೂಟಿ ಇದೆ ಅಂತ ಹೇಳಿಬಿಟ್ಟು ಮುಂದೆ ನೋಡಿ ಎಷ್ಟು ಮಜಾ ಇರುತ್ತೆ ಅಂತೇಳಿ. ಮತ್ತು ನಾನಿವತ್ತೇ ನೆಲದ ಮೇಲೆಕ್ಕಿಂತ ಜಾಸ್ತಿಯಾಗಿ ಗಾಡಿ ಮೇಲೆ ಇರೋದು ಜಾಸ್ತಿ ಅನಿಸುತ್ತೆ. ನೋಡಿ ಮಧ್ಯಾಹ್ನ ಮೇಲೆ ಇನ್ನೂ ಡಿಫ್ರೆಂಟಾಗಿರುತ್ತೆ. ಸೊ ಈಗ ಅಪ್ಪ ಅಮ್ಮಂಗೆ ಹೇಳಿ ಈಗ ಬೇಗ ಬೇಗ ಡ್ರಾಪ್ ಕೊಡುವ ಅವರಿಗೆ. ಅಮ್ಮ ಒಂದು ಹೆಜ್ಜೆ ರೆಡಿ ಮಾಡಿಟ್ಟಿದ್ದಾಳೆ. ನಾನು ಚೀಲ ತಗೊಂಡು ಬರೋದ್ರೊಳಗೆ ಅಮ್ಮ ಆಲ್ರೆಡಿ ಬಳ್ಳಿ ಹಾಕಿ ಮತ್ತು ಹೆಡೆ ಬಳೆ ಹಾಕಿಬಿಟ್ಟು ಹೆಡೆ ಹಾಕಿಬಿಟ್ಟು ಆಲ್ರೆಡಿ ಒಂದು ಹೆಜ್ಜೆ ರೆಡಿ ಮಾಡಿದ್ದಾಳೆ. ಇನ್ನೊಂದು ಹೆಜ್ಜೆ ರೆಡಿ ಮಾಡ್ತಾ ಇದ್ದಾರೆ. ನಮ್ಮಪ್ಪ ಒಂದು ಕಾಲಿಗೆ ಒಂದು ಮುಗಿಸ್ಬಿಟ್ಟು ನೆಕ್ಸ್ಟ್ ಹೋಗುವ ಅಂತ ಹೇಳಿ ಹೇಳಿದ್ದಾರೆ. ಬಿಸಿಲು ಸ್ವಲ್ಪ ಬಂದಿದೆಯಲ್ಲ, ಹಾಗಾಗಿ ಒಂದು ಸ್ವಲ್ಪ ಬೇಗ ಹೋಗ್ಬೋದು, ಏನು ತೊಂದರೆ ಇರೋದಿಲ್ಲ. ಮಳೆ ಬೀಳ್ತಿದ್ರೆ ಭಾಳ ಕಷ್ಟ ಆಗುತ್ತೆ. ಬೆಳಿಗ್ಗಂತೂ ಅಪ್ಪ ಅಮ್ಮಂಗೆ ಡ್ರಾಪ್ ಮಾಡ್ಲಿಕ್ಕೆ ಬಂದಿದ್ನಲ್ಲ, ಅವಾಗಂತೂ ಎಷ್ಟು ಮಳೆ ಇತ್ತಂದರೆ ಕಣ್ಣು ಬಿಡೋಕ್ಕಾಗ್ತಿರ್ಲಿಲ್ಲ ಆಗಿತ್ತು. ಅಷ್ಟು ಮಳೆ ಅಂದರೆ ಮಳೆ ಇತ್ತು. ಅಷ್ಟು ದೊಡ್ಡ ಮಳೆಯಲ್ಲಿ ಬಂದುಬಿಟ್ಟಿದ್ದೀವಿ. ಯಪ್ಪ ಸಾಕಾಗೋಯ್ತು, ಯಾಕಾದರೂ ಅಷ್ಟು ಬೇಗ ಬಂದರೆ ಕಳ್ಸೋಕ್ಕೆ ಅಂತೇಳಿ ಅನಿಸ್ಬಿಡ್ತು. ಅಷ್ಟು ದೊಡ್ಡ ಮಳೆ ಬಂದಿತ್ತು. ನೆಕ್ಸ್ಟ್ ಕಡಿಮೆ ಆಯಿತು. ಈಗ ನೋಡ್ರೆ ಫುಲ್ ಬಿಸಿಲು. ಅಪ್ಪ ಅಮ್ಮಂಗೆ ಎರಡು ಟ್ರಿಪ್ಪು ಮನೆಗೆ ತಂದು ಬಿಟ್ಟಾಯಿತು. ಈಗ ಅಕ್ಕಂಗೆ ಕರ್ಕೊಂಡು ಬರೋಕ್ಕೆ ಹೋಗಬೇಕು. ಅಮ್ಮ ಆಲ್ರೆಡಿ ಎಲ್ಲ ದನಕ್ಕೂ ಬಿಟ್ಟಿದ್ದಾಳೆ. ಆದರೆ ಶಿವನು ಮಾತ್ರ, ನಾವೀಗ ಅಪ್ಪನ ಹುಲ್ಲು ತಗೊಂಡು ಬಂದ್ವಲ್ಲ ಅಪ್ಪನ ಕರ್ಕೊಂಡು, ಸೊ ಅದನ್ನು ನೋಡ್ಕೊಂಬಿಟ್ಟಿದ್ದಾಳೆ. ಇಲ್ಲಿ ನೋಡಿ ಮತ್ತೆ ಕೊಟ್ಟಿಗೆ ಹತ್ರನೇ ಬರ್ತಾ ಇದ್ದಾಳೆ, ಮತ್ತೆ ಬೊಬ್ಬೆ ಹಾಕ್ತಾಳೆ. ಬಾಕಿಯವರೆಲ್ಲರೂ ಕೂಡ ಹೋಗಿದ್ದಾರೆ. ಬೆಳಿಗ್ಗೆ ಬಿಟ್ಟಿದ್ದು ಶೋಮಿನೂ ಕೂಡ ಹೋದ್ಲು, ಅವಳು ಎಲ್ಲ ಹೊಟ್ಟೆ ತುಂಬಿಸ್ಕೊಂಡ್ಲು ಅದು ಅನಿಸುತ್ತೆ ಅವಳಿಗೆ. ಈ ಹುಲ್ಲು ಬೇಡ ಅಂತ ಹೇಳ್ಬಿಟ್ಟು, ಬೇಡ ಬೇಡ ರಗ್ಲನೇ ಬೇಡ, ಮತ್ತು ಇವರು ಒಳ್ಳೆ ಹುಲ್ಲು ಹಾಕೋದಿಲ್ಲ ಅಂತ ಹೇಳಿಬಿಟ್ಟು ಅವಳು ಹೋದ್ಲು. ಈಗ ಬಾಕಿಯವರಿಗೆಲ್ಲರಿಗೂ ಬಿಟ್ಟಾಕಿದ್ದೀವಿ. ಈಗ ಎರಡು ಕರುಗಳಿಗೆ ಮತ್ತೆ ಕಟ್ಟಾಕಿ ಅಮ್ಮ ಕೊಟ್ಟಿಗೆ ಎಲ್ಲ ಕ್ಲೀನ್ ಮಾಡಿದ್ಲು. ಈಗ ಗ್ಯಾಸ್ ಹಂಡೆನ ತುಂಬಿಸ್ಕೊಂಡು ಬರಬೇಕು. ಆಲ್ರೆಡಿ ತುಂಬ ಲೇಟಾಗಿ ಬರುತ್ತೆ ಗ್ಯಾಸ್ ಗಾಡಿನ, ಯಾಕೆಂದರೆ ಜಾಸ್ತಿ ಗ್ಯಾಸ್ ತುಂಬಿಸೋದಿತ್ತು ಅಂತಂದರೆ ಅದು ಲೇಟಾಗಿ ಬರ್ತಾ ಉಳಿಯುತ್ತೆ ಗಾಡಿ. ಸೊ ಈಗ ಹೋಗಿ ನೋಡಬೇಕು. ನೋಡಿ ಫುಲ್ಲು ಬಿಸಿಲು ಹೆಂಗೆ ಬಂದಿದೆ ಅಂತ ಹೇಳ್ಬಿಟ್ಟು, ಹಾಗೆ ಬಿಸಿಲು ಬಂದಿದೆ ಅಂತ ಹೇಳ್ಬಿಟ್ಟು ಮಳೆನೂ ಕೂಡ ಬೀಳ್ತಾನೇ ಇದೆ. ಬಿಸಿಲು ಜೊತೆಗೆ ಮಳೆನೂ ಕೂಡ ಇದೆ. ಈಗ ಹೋಗಿ ನೋಡ್ಕೊಂಬರ್ಬೇಕು. ಬಂದು ನಿಂತ್ಕೊಂಡೆ ನಾನು, ಗ್ಯಾಸ್ ಗಾಡಿ ಬಂದಿಲ್ಲ. ಗ್ಯಾಸ್ ಹಂಡೆ ಹಾಗೆ ಇದೆ ಅಲ್ಲಿ ಪಕ್ಕದಲ್ಲಿ ಕಾಣಿಸ್ತಾ ಇಲ್ವಾ? ಸೊ ಅಲ್ಲಿದೆ. ಅಕ್ಕ ಅಂತೂ ಒಂದು ತಾಸಾಯಿತು ಬಂದು ನಿಂತ್ಕೊಂಡಿದ್ದಾಳೆ. ಇನ್ನೇನೋ ಮಳೆ ಬರೋ ಥರ ಮೋಡಾಗಿದೆ ಫುಲ್. ನೋಡಿ ಹೀಗೆ ಕತ್ಲಾಗ್ಬಿಟ್ಟಿದೆ ಅಂತ ಹೇಳಿ ಫುಲ್ಲು. ಸೊ ಬಸ್ ಅಂತೀನಿ, ಗಾಡಿ ಯಾವಾಗ ಬರುತ್ತೆ ಅನ್ನೋದು ವೇಟ್ ಮಾಡ್ತಾ ಇದ್ದೀವಿ. ಆಲ್ರೆಡಿ ಹಶು ಕೂಡ ಆಗಿಬಿಟ್ಟಿದೆ. ನೋಡುವ, ವೇಟ್ ಮಾಡುವ ಗಾಡಿ ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು. ಇಲ್ಲಿ ನನ್ನ ಪಾರ್ಟ್ನರಿಗೆ ನಾಯಿ ಕೂಡ ಬಂದಿದೆ ನೋಡಿ, ಯಾರ್ದೋ ಮನೆ ನಾಯಿ, ನಮಗೆ ಸೆಕ್ಯೂರಿಟಿಗೆ ಬಂದಿರ್ಬೋದು ಕಾಯಕ್ಕೆ. ಅಯ್ಯೋ ಈಗ ಮಳೆ ಬರೋಕ್ಕಿಂತ ಮುಂಚೆ ಗಾಡಿ ಬಂದಿದ್ರೆ ಚೆನ್ನಾಗಿರ್ತಿತ್ತು, ಹೋಗ್ಬೋದು ಇತ್ತು. ನೋಡುವ ಏನಾಗತ್ತೆ ಅಂತ ಹೇಳಿ. ಗ್ಯಾಸ್ ಗಾಡಿ ಬಂದೋಯ್ತು.
ಯಪ್ಪ, ಈ ಮಳೆ ನೋಡ್ರಿ ಇಷ್ಟೆಲ್ಲ ಬೀಳ್ತಾ ಇದೆಯಪ್ಪೋ, ಗ್ಯಾಸ್ ಏನೋ ಬಂತು. ಮಧ್ಯಾಹ್ನ ಊಟ ಮಾಡಿಕೊಂಡು ಅಲ್ಲ ಗ್ಯಾಸ್ ಎಲ್ಲ ತಂದುಬಿಟ್ಟು ಊಟ ಮಾಡಿ, ಆ್ಯಂಡ್ ಮಳೆನೂ ತುಂಬ ಇತ್ತು ಗ್ಯಾಸ್ ತರಬೇಕಿದ್ರೆ. ಆ್ಯಂಡ್ ಇವಾಗ ಸತ್ಯನಾರಾಯಣ ಕತೆಗೆ ಹೋಗ್ತಾ ಇದ್ದೀವಿ. ನಮ್ಮ ಅಣ್ಣನ ಮನೇಲಿ ಸತ್ಯನಾರಾಯಣ ಕತೆ ಇದೆಯಂತೆ, ಹಾಗಾಗಿ ನಾನು ಅಕ್ಕ ರೆಡಿಯಾಗಿ ಹೋಗ್ತಾ ಇದ್ದೀವಿ. ಇವಾಗ ಸುಮಾರು 3:30 ಆಗಿದೆ. ಸ್ವಲ್ಪ ಮಳೆನೂ ಕೂಡ ಕಡಿಮೆ ಇದೆ, ಹೋಗ್ತಾ ಹೋಗ್ತಾ ಮಳೆ ಜಾಸ್ತಿ ಆಗ್ಬೋದು. ಸೊ ನಾನು ಅಕ್ಕ ಸೇರ್ಕೊಂಡು ಹೋಗ್ತಾ ಇದ್ವಿ. ಬೇಗ ಹೋಗಿ ವಾಪಸ್ ಬೇಗ ಬರಬೇಕು, ಸೊ ಕತ್ಲಾಗೋದಕ್ಕಿಂತ ಮುಂಚೆ. ಸ್ವಲ್ಪ ದೂರ ಆಗುತ್ತೆ. ಸೊ ಹೋಗಿ ಸತ್ಯನಾರಾಯಣ ಕತೆನ ಮುಗಿಸಿ ಬರ್ತೀನಿ. ಕೈಯಲ್ಲಿ ರೇನ್ಕೋಟ್ ಇದ್ರೂ ಕೂಡ ಗಾಡಿ ನಿಲ್ಸ್ಕೊಂಡು ಅರ್ಧ ನೆನ್ಸ್ಕೊಂಡು ಈ ಥರ ಅವಸ್ಥೆ. ನಂದು ನಮ್ಮ ಅಕ್ಕ ಜೋಡಿ ಮಾಡಿಬಿಟ್ರೆ ಹಿಂಗೆ ಆಗೋದು. ರೇನ್ಕೋಟ್ ಒದ್ದೆ ಆಗಬಾರ್ದು, ನಾವು ಒದ್ದೆ ಆದರೂ ಪರವಾಗಿಲ್ಲ. 5 ನಿಮಿಷ ಇಲ್ಲೇ ನಿಂತ್ಕೊಂಡು ನೆಕ್ಸ್ಟ್ ಹೋಗಬೇಕು. ಸ್ವಲ್ಪ ದೂರ ಒಂದು ಅರ್ಧ ಕಿಲೋಮೀಟ್ರ್ ಇದೆ. ಮನೆಗೆ ಬಂದು ಮುಟ್ತಿದ್ರಾಗಿತ್ತು. ಅಂದರೆ ಸತ್ಯನಾರಾಯಣನ ಪೂಜೆ ಇದ್ದಾರೆ ಅಣ್ಣನ ಮನೆಯಲ್ಲಿ, ಅಲ್ಲೋಗಿ ಮುಟ್ತಿದ್ರಾಗಿತ್ತು. ಅಷ್ಟ್ರ ತನಕ ಮಳೆ ಬಂತು. ರೇನ್ಕೋಟ್ ಇದೆ, ಹಾಕ್ಕೊಳ್ಳಿಕ್ಕೆ ಬೇಜಾರು, ಏನು ಮಾಡೋದು? ಛೇ, ಛತ್ರಿ ನಂಗೂ ಹಿಡಿ, ಒದ್ದಾಗ್ತಿದ್ದೀನಿ. ಅಂತೂ ಬಂದ್ಬಿಟ್ಟಿದ್ವಿ. ಬರ್ತಾ ಬರ್ತಾನೆಯ ಹಳ್ಳಿಯಲ್ಲಿ ಕರೆಂಟ್ ವ್ಯವಸ್ಥೆ ಇರುವುದಿಲ್ಲ ಅನ್ಸತ್ತೆ. ಜನ್ರೇಟರ್ ಸ್ಟಾರ್ಟ್ ಆಗಿದೆ ಆಲ್ರೆಡಿ ನೋಡಿ, ಸೌಂಡ್ ದೊಡ್ಡದಾಗಿ ಕೇಳಿಸ್ತಾ ಉಂಟು. ಸೊ ಸಿಕ್ಕಾಪಟ್ಟೆ ಮಳೆನೂ ಬಂತು. ಈಗ ಹೋಗ್ತಾ ಇದ್ದೀವಿ ಇಬ್ರು ಸೇರ್ಕೊಂಡು. ಮಳೆಗಾಲದ ಅವಸ್ಥೆ ಹೇಗೆ ಅಪ್ಪ.
ಹೂವು ಬುಟ್ಟೆಲ್ಲ ಉಂಟು ಬಾಯ್, ಈ ಕಡೆ ಬುಟ್ಟೆಲ್ಲ ಉಂಟು ಹೂವು. ಇದು ಐತ್ಲಾಗೆ ಪ್ಲಾಸ್ಟಿಕ್ ಬುಟ್ಟೆ.
ಊಟನೆಲ್ಲ ಮುಗಿಸಿ ಈಗ ಹೊರಡ್ತಾ ಇದ್ವಿ. ಸ್ವಲ್ಪ ಹುಳ ಉಂಟು, ಮತ್ತು ಮನೆಗೆ ಹೋಗಿ ಮುಟ್ಟೋ ತನಕ ಸ್ವಲ್ಪ ಸಂಜೆ ಆಗುತ್ತೆ, ಹಾಗಾಗಿ ಹೋಗುವಂತಿದ್ರೆ ತುಂಬ ಉಳಿರಿ ಉಳಿರಿ ಅಂತ ಹೇಳಿ ಅಂದರು. ನಾವು ಎಸ್ಕೇಪ್ ಆಗ್ತಾಯಿದ್ದೀವಿ. ಈಗ ಹೋಗಬೇಕಿದ್ರೆ ಏನೆಲ್ಲ ಮಾಡ್ತೀವಿ ಗೊತ್ತಿಲ್ಲ. ಮಳೆ ಇಲ್ಲ ಅಂತಂದರೆ ಒಂದು ಸ್ವಲ್ಪ ಶಾಪಿಂಗ್ ಎಲ್ಲ ಮಾಡಬೇಕು. ಸೊ ನೆಕ್ಸ್ಟ್ ಮನೆಗೆ ಹೋಗೋದು.